ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ User king honnu. ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ. ಸೊ ಈಗ ಹೇಗಿದೆ ಅಂತ ಒಂದ್ಸಲ ತೋರಿಸ್ತೀನಿ ಬನ್ನಿ.
ಇದು ನಮ್ಮ ಊರಿನ ಹಬ್ಬದ ವಿಡಿಯೋ ಆಗಿರುತ್ತೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಬಾ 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 ಬಾರ್ಲೆ ಬಾರ್ಲೆ ಸುನಿ, ಇಲ್ಲಿ ನೋಡು ಮಗ ತೋರ್ಸಲೇ ಇಲ್ಲಿ.
ಆ ಶಿವನ ಶಿಖಿನೇತ್ರದಿಂದ ಉದ್ಭವಿಸಿದ ವೀರಭದ್ರ.
ಯಾವ ಮಂತ್ರವಯ್ಯ? ಕೊರವಂಜಿಯ ಮಂತ್ರ.
ಏ, ಈ ಮುದಿಯ ಕಮ್ಮಿ ಇಲ್ಲವೆಂದು ತಿಳಿದು ಹುಣಸೆ ಮರ ಮುಪ್ಪಾದರೂ ಹುಳಿ ಮುಪ್ಪಾಗುವುದಿಲ್ಲವೆಂದು ತಿಳಿದು ಇವನು ಸಾಮಾನ್ಯನಲ್ಲ. ನಗೆ ಕೊರವಂಜಿ ಮಂತ್ರ ಎಂದು ಹೇಳುತ್ತಿರುವುದಲ್ಲ, ಇವನಿಗೆ ಕೊರವಂಜಿಯ ಮಂತ್ರ ಯಾವುದೆಂದು ತಿಳಿಸಬೇಕು. ಇಂಡಿಗೇರಿಯ ಟಮಾಟಿ ಹೊಲದಲ್ಲಿ ಟಮಾಟಿ ಕಾಯುವ ಇವನಿಗಿಷ್ಟೊಂದು ಇರಬೇಕು, ಇನ್ನು ನನಗಿನ್ನೆಷ್ಟು ಇರಬೇಕು? ಬಾಯೊಳಗಿನ ಹಲ್ಲೆಲ್ಲ ಉದುರಿದ ಮುದುಕ ನೀನೇ ಇಷ್ಟೊಂದು ಹಾರಾಡುತ್ತೀಯ. ಬಾಯೊಳಗಿನ ಹಲ್ಲೆಲ್ಲ ಉದುರಿದ ಮುದುಕ ನೀನೇ ಇಷ್ಟೊಂದು ಹಾರಾಡುತ್ತೀಯ. ಹರಿಯದ ಹದಿನೆಂಟರ ಬಿಸಿ ರಕ್ತದ ಹುಡುಗ ನಾನು, ನಾನಿನ್ನೆಷ್ಟು ಹಾರಾಡ ಸುಮ್ಮನೆ ನಿಂತು ಬಿಟ್ಟೆ ಅಲ್ಲ.
ಕೆಲವು ಕೋರ ಟಮಟಿ ಹಣ್ಣಿನ ಮಹಾತ್ಮೆ ನಿನಗೇನು ಗೊತ್ತು? ಒಮ್ಮೆ ಹತ್ತು ಪೈಸಕ್ಕೆ ಒಂದು ಕೆಜಿ ಸಿಕ್ಕರೆ ಈಗ ಮೂರು ರೂಪಾಯಿಗಳಿಗೆ ಒಂದು ಕೆಜಿ. ಅದಕ್ಕೆ ಒಂದು ಸಾರಿ ಬೆಲೆ ಬಂತು ಅಂದರೆ ಅದರ ಅರ್ಥ ನಿನಗೇನು ಗೊತ್ತುಂಟು? ಮೂರು ವರ್ಷದಲ್ಲಿ ಒಂದಾದರೂ ರೇಟ್ ಸಿಕ್ಕರೆ ಸಾಕು ಟಮಟೆ ಹಣ್ಣಿಗೆ, ಮಹಾ ಮೇಧಾವಿಯಾಗಿ ಬೆಳೆಯುತ್ತೆ.
ಇನ್ನು ಮೂರು ನಿಮಿಷಗಳ ಕಾಲ ನಿನ್ನನ್ನು ಬದುಕಲು ನಾನು ಬಿಡುವುದಿಲ್ಲ. ನಿನ್ನನ್ನು ತೆಗೆಯಬೇಕೆಂದೇ ನಾನು ನಿನ್ನ ಕೂಡ ನಾನು ಗೆಲ್ಲುವುದಿಲ್ಲವೆಂದರೆ ಜನರು ನಕ್ಕು ಬಿಡುವರು. ತಕ್ಷಣ ನಿನ್ನ ಕೂಡ ಯುದ್ಧ ಮಾಡಿ ನಾನು ಗೆಲ್ಲುವುದಿಲ್ಲವೆಂದರೆ ಜನರೇ ನಕ್ಕು ಬಿಡುವರು. ಖಡ್ಗವನ್ನು ಅದಕ್ಕಾಗೇ ಚೌಕು ಮಾಡಿರುವೆ. ನಿನ್ನ ಬರ್ಚಿ ಇದರ ಮುಂದೆ ಏನು ಕೆಲಸ
ಇದಾದ ನಂತರ ಪ್ರತಿಯೊಂದು ದೇವರು ಓಡೋಕೆ ಸ್ಟಾರ್ಟ್ ಮಾಡ್ತಾವು ನೋಡಿ.
ಏ ಕೊಂಡಜಿದ್ ಅಷ್ಟೇ ಒಯ್ದದ್ದು ಅಲ್ಲ, ಕೊಂಡಜಿದ್ ಅಷ್ಟೆಲ್ಲ ಒಯ್ದಿದ್ದು ಟ್ಯಾಕ್ರಾಗ ಟ್ಯಾಕ್ರಾಗ ಹೋದ ವರ್ಷ.
ಇದಾದ್ಮೇಲೆ ನಾನು ಬಂದಿದ್ದೆ ನಮ್ಮ ಹುಡುಗ್ರ ಹತ್ರ.
अभी मजा आएगा ना भिड़ो।
ಮತ್ತೇನು ಸಮಾಚಾರ?
有人，
so ಹೇಳಿ ಇವಾಗ ಹೇಳು.
有人，
Bhima ಅಲ್ಲೇ ಭೀಷ್ಮ ಯಾಕ?
ಭೀಷ್ಮ ಓನರ್ ಅವರ ಮರಿ ಮೊನ್ನೆ ವಿನ್ ಆಗಿಲ್ಲ, ಸೋತಿದೆ.
ಹಾ ಹೌದಾ ಶಣ? ಇಲ್ಲಿ ಟೋಪಿನಾ ಇರ್ಲಿ ತೆಗಿ
ಏ ಟೋಪಿ ತೆಗಲ್ಲಪ್ಪ, ನೀನು ವಿಡಿಯೋ ಮಾಡಿಕ. ಅಯ್ಯ ನೀನು ಅಲ್ಲಿ ಹೋಗಿ ಅಲ್ಲಿ ಬ್ಯಾಡಪ್ಪ ಮರಿ, ಸಾಯಂಕಾಲ ಯೂಟ್ಯೂಬ್ ನೋಡು ಅಂತಿ.
ತೆಗಿ ನೋಡೋಣ, ಒಂದೇ ಒಂದ್ಸಲ ತೆಗಿ ಮನ.
ಆದ್ರೆ ಯಾರಲ್ಲ ಯಾವ ಬೋರ್ಡ್ದಲ್ಲಿ ತೆಗಿಯ.
ಬಿತ್ತ ಬಿತ್ತ ನಿಂದು. ಯಾವ ಸಾಂಗಲೇ? ಯಾವ ಸಾಂಗ್? ಯಾ ಡ್ಯಾನ್ಸ್ ಹೇಳು. ಹಿಂಗೆ ತೋರ್ಸ ತೋರ್ಸ ಅಣ್ಣ, ಏನಾಗಲ್ಲ. ನಮ್ಮ ಮಾವು ಫುಲ್ ಬಿಸಿ ಅದ ನೋಡ್ರಿ,
ಯಾರು ಹೋಗಲಿ ಅವ್ರ ತಮ್ಮ ತಗ.
ಫುಲ್ ಬಿಸಿ ಅದ ನಮ್ಮ ಮಾವ. ಯಾಕ ಬೆಂಕಿ ಬಿರುಗಾಳ ನಮ್ಮ ಮಾವ. ಬಂದೆ ಬಂದೆ ಬಂದೆ. ಅಲ್ಲಿ ಕೆಳಗಡೆಗೆ ಗೊದ್ದದವು, ಅದಕ್ಕೆ ಇದು ಇರ್ಬಿ ಅದವು. ಇರ್ಬಿ ಇರ್ಬಿ ಒದ್ದಾಡ್ತಾ ನೋಡಿ ಈಗ. ಏನಾತಲೇ ನೂತು? ಏನಾತ? ಏ ನೂತು,
ಕೆಂಪು ಅದೇ ನೋಡಿ.
ಕಡುವ ಸರಿಯಾಗಿ. ಸರಿ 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 ಇಲ್ಲಿ.
ಏ ಅದಕ್ಕ ನಿಲ್ಸ್ಕೊಂಡಿ ಲಾಗ್ ಮಾಡಾಕ.
ಈಗ ಡೈಲಾಗ ಹೇಳೇ.
ಏ ಎಂತ ಪಡ ಕಡಿತವ.
ಮನೆ ಹೆಂಗ ಹೆಂಗಾತ?
ಅದಕ್ಕ ಬಂದಿ ಬಾರ, ನೀನ್ ಲಾಗ್ ಮಾಡ್ತಾನಿ ಮಾತಾಡಂತಾನಿ.
ಹೌದು, ರಾತ್ರಿ ನಾಲ್ಕು ಗಂಟೆ ತನಕ ಯಾಕೆ ಎಚ್ಚರ ಹೇಳು?
ಬಾಲೇ ಹೊಂಟಲ್ಲ.
ಹೊಡ್ಯಾಕತ್ರ ಸುಮ್ ಶೂ ಗಾಡಿ ಶೂ ಗಾಡಿ ನೀನೆಲ್ಲ ಹೊಡ್ಯಾಕತ್ತಿರೋದು ನಿಧಾನಕ್ಕೆ ಬಾ. ಹೊಡೆ ಸೋ ಹೊಡ್ಯಾಕತ್ತ ಗಾಡಿ ಶೂ ನಿಧಾನಕ್ಕೆ ಬಾ ಗಾಡಿ.
ನಿನ್ನೆ ಬರೋಕಿತ್ತಲ್ಲ ರಾತ್ರಿ ನಾನು.
ಇಲ್ಲಪ್ಪ, ನನಗೆ ಟ್ರಾವೆಲ್ ಹೊಡೆದು ಜಾಸ್ತಿ ಆಗಿತ್ತು. ನಿನಗಾಗಿತ್ತಾ?
ಏ ಶಣ, ನಿನ್ನೆ ರಾತ್ರಿ ಬರೋಕಿತ್ತು ನಾನು.
ಎಲ್ಲಿ ನೀನು ನೀನು ಬಂದ್ರೆ ನೀನು ಟ್ರಾವೆಲ್ ಹೊಡೆದಿದ್ದಿ
ಏಯ್ ಇಲ್ಲ ಬಿಡ, ಹೊಡಿತಿದ್ದಿಲ್ಲ ನಾನು.
ತಂದು ಹಚ್ಚಿದ್ ಪಟಾಕಿನ ಇವನು ಮಯ ಮಹೇಶಣ್ಣ, ನೀವು ಜೆ ಸಿ ಬಿ ತಂದಿದ್ರಲ್ಲ ಪಟಾಕಿ, ನೀನು ಜಾಸ್ತಿ ಬಂದ್
ನೀನು ಹೋಗಿ ಸಾಯ್ ಕೊಡ್ತಿದ್ದಲ್ಲ, ನಿನಗದು ಜೆಸಿ ಕಂಡಂಗ ಆಗಿಲ್ಲ.
ನಿನ್ನಿದ್ರಿಗೆ
ಯಾರು ಚಂದಲ್ಲ ಅಂತ ಒದ್ರಕತ್ತಿದ್
ನನಗೆ ಜಾಸ್ತಿ ಆಗಿತ್ತು, ನನಗೆ ಜಾಸ್ತಿ ಆಗಿತ್ತು. ನಿನಗೆ ಏನಾಗಿತ್ತು?
ಏನಾಗಿಲ್ಲಪ್ಪ.
ಬರ್ರಿ ಬನ್ನಿ ಬನ್ನಿ ಬನ್ನಿ.
ಹೋಗ್ ಮನೆಗೆ ಹೋಗು.
ಏನ್ರಿ ಯಜಮಾನ್ ಮನುಷ್ಯ, ನೀವ್ ಹೇಳ್ಬೇಕ್ರಿ.
ಏ ಅವನು
ಬಾರು, ಎಲ್ಲೋಟಿ ಎಲ್ಲೋಟಿ ಎಲ್ಲ ಕೇಳ.
ಯೂಟ್ಯೂಬ್ ಚಾನಲ್ ಹೊಸದಾಗಿ ಅಕೌಂಟ್ ಓಪನ್ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ, ಸಹಕರಿಸ್ಬೇಕು ನಮ್ಮೂರವರಾಗಿ.
ಹ್ಮ್ ಹ್ಮ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್, ಲೈಕ್.
ಸರಿ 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 ಸರಿ.
ಈ ಸುಮ್ಮನೆ
ಎಲ್ಲದ ಅಕ್ಷಣ? ಏ ಬಾಣ ನೀನೇನ ಎಲ್ಲಕ್ಕಿ? ಏ ಈ ಕಡೆ ತಿರುಗ್ಸ, ಏನಾರ ಒಂದ್ ಹೇಳ ಅರ್ಶಣ. ಏನ್ರಿ ಹೇಳ್ರಿ ಇಬ್ರು ಒಂದ ಇಬ್ರು. ಏ ಕನ್ನಡ ಇದ್ಕರ್ರಿ, ಏ ಕನ್ನಡ ಇದ್ಕ ಹರ್ಷಣ. ಏ ಏನಾಗಲ್ಲ ತಾಳು, ಏನ್ರ ಒಂದ್ ಹೇಳ್ರಿ ಇಬ್ರು.
ಇರ್ಲಿ ಹೇಳು, ನಾನು ನಾನು ಹಾಕ್ತೀನಿ ತಾ, ಬೀಪ್ ಸೌಂಡ್ ಹಾಕ್ತೀನಿ ನಾನು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏ ಅಭಿಷೇಕಣ, ಈ ಕಡೆ ತಿರ್ಗ. ಯಜಮಾನ್ ಮನ್ಷ್ ಇಬ್ರೇ ಯಜಮಾನ್ರೇ.
ಇಲ್ಲಿ
ಬಾರ ಮರ, ನೀನ್ ಲೈಟಿಗೆ ಒಂದ್ ಸ್ವಲ್ಪ ಬೆಳಕು.
ಏ ನಂದು ನಮ್ಮ ಅಣ್ಣನ
ಏ ಅರ್ಧಂಬರ್ಧ ಏನತ್ತೋಣ, ಬಾರೋ ಇಲ್ಲಿ, ಇರ್ಬಿ ಕಡ್ದ.
One hour later.
ಅಲ್ಲಿ ಆಶಾರ ಅಲ್ಲಿ ನೋಡ್ಕೊಂಡ್ ಹೋಗಿ ಇಡ್ಬೇಕ ಅಲ್ಲಿ.
ಅಯ್ಯ.
ಬಾ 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 ಬಾ.
ಒಳ್ಳೆ ಸ್ಟ್ರಾಂಗ್ ಐತ್ ಬಿಡು ಪಟಾಕಿ ಮತ್ತೆ.
ಯಪ್ಪ, ಬೆಂಕಿ ಐತಿ ಬಿಡು, ತಲೆಗೆಲ್ಲ ಸಿಡಿತೋಪ.
ಏನ್ ಲೈಟ್ ಹೋಗಿತ್ತದ?